ನಮಸ್ಕಾರ ವೀಕ್ಷಕರೇ, DMS ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರಗಸ್ತಿ.
ತಾಳಿಕೋಟೆ ತಾಲೂಕಿನ ಕಲ್ಕೇರಿ ಸುದ್ದಿ. ಕಲಕೇರಿ ಮರಗಮ್ಮನ ಗುಡಿಯಿಂದ ರಾಂಪುರ್ ಹೋಗುವ ರಸ್ತೆ ಮಳೆ ಬಂತೆಂದರೆ ರೈತರಿಗೆ ತಿರುಗಾಡಕ್ಕೆ ಬಹಳ ತೊಂದರೆ ಆಗುತ್ತಿತ್ತು. ಈ ರಸ್ತೆ ಇವತ್ತು ಬುಧವಾರ ದಿನಾಂಕ 21-1-2026ರಂದು ಮುದುಕಪ್ಪ ಪೂಜಾರಿ ಇವರ ಹೊಲದಲ್ಲಿ ಬಾಯಿ ಒಡೆಯುವಾಗ ಗರ್ಷನ್ನು ಫ್ರೀಯಾಗಿ ರಸ್ತೆ ಮಾಡಲು ಕೊಟ್ಟಿದ್ದಾರೆ. ಭಗೀರಥ ಸಮಾಜದ ಎಲ್ಲ ಯುವಕರು ಕಲ್ತು ತಮ್ಮದೇ ಆದ ಟಿಪ್ಪರ್ಗಳನ್ನ ತಂದು, ಇಟಾಚಿ ತಂದು, ಅಕ್ಕಪಕ್ಕದಲ್ಲಿ ಇರುವ ಸಣ್ಣ ಜಾಲಿ ಮರಗಳು ತೆಗೆದು ದಾರಿ ಸ್ವಚ್ಛ ಮಾಡಿ ಅದರ ಮೇಲೆ ಖರ್ಚನ್ನು ಹಾಕಿ ರಸ್ತೆ ದುರಸ್ತಿ ಮಾಡಿಸ್ತಾ ಇದ್ದಾರೆ. ಸ್ವಂತ ತಮ್ಮ ಖರ್ಚಿನಿಂದ ರೈತರಿಗೆ ಸಲುವಾಗಿ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಮುದುಕಣ್ಣ ಇಸಾಪುರ್ ಇವರು ಭಗೀರಥ ಸಮಾಜದ ಸಮಾಜ ಸೇವಕರು. ಇವರು ತಮ್ಮ ಇಟಾಚಿಗಳು ಹಾಗೂ ಟಿಪ್ಪರ್ಗಳಿಂದ ಕಲ್ಕೇರಿಯಿಂದ ರಾಂಪುರ್ಗೆ ಹೋಗುವ ರಸ್ತೆ ಇವತ್ತು ಭಗೀರಥ ಸಮಾಜದವರ ಸೇರಿ ಈ ಕೆಲಸವನ್ನ ಮಾಡ್ತಾ ಇದ್ದೇವೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದ್ರು. ಇಲ್ಲಿ ಹೊಲದಲ್ಲಿ ಬಾಯಿಯನ್ನ ಹೊಡಿತಾ ಇದ್ರೆ ಹೊಲದಲ್ಲಿ ಮಾಲೀಕರಾದಂತಹ ಮುದುಕಪ್ಪ ಪೂಜಾರಿಯವರು ಗರ್ಚನ್ನು ಕೊಡುವೆ, ನೀವು ರಸ್ತೆ ದುರಸ್ತಿ ಮಾಡಿ ಎಂದು ಆ ಮಾಲೀಕರು ತಿಳಿಸಿದಾಗ ಎಲ್ಲ ಭಗೀರಥ ಸಮಾಜದ ಮುಖಂಡರೆಲ್ಲರೂ ಸೇರಿ ಕಲ್ಕೇರಿಯಿಂದ ರಾಂಪುರ್ ಹೋಗುವ ರಸ್ತೆ ಎಲ್ಲರೂ ಕೂಡಿ ಸ್ವಂತ ತಮ್ಮ ಖರ್ಚಿನಿಂದ ಈ ರಸ್ತೆಯನ್ನ ದುರಸ್ತಿ ಮಾಡಿದ್ರು. ಅವರಿಗೆ ಎಲ್ಲರ ಪರವಾಗಿ ಅಭಿನಂದನೆಗಳನ್ನ ತಿಳಿಸುತ್ತೇವೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದ್ರು. ಭಗೀರಥ ಸಮಾಜದ ಅಧ್ಯಕ್ಷರಾದಂತಹ ಮಾಂತೇಶ್ ಮೋಪ್ಗಾರ್, ದತ್ತು ಮೋಪ್ಗಾರ್, ಗೋಪಾಲ್ ಮೋಪ್ಗಾರ್, ವೀರೇಶ್ ನೆಲಗಿ, ಇನ್ನು ಹಲವಾರು ಊರಿನ ಗ್ರಾಮಸ್ಥರು ಸೇರಿ ಈ ಕೆಲಸವನ್ನ ಮಾಡಿ ರೈತರಿಗೆ ಅನುಕೂಲ ಆಗುತ್ತೆ ಎಂದು ಎಲ್ಲರೂ ಕೂಡಿಕೊಂಡು ಈ ರಸ್ತೆಯನ್ನ ದುರಸ್ತಿ ಮಾಡುವುದರಲ್ಲಿ ಯಶಸ್ವಿ ಆಗಿದ್ದಾರೆ ಎಂದು ಹನುಮಂತ್ ವಡ್ಡರ್ ಹಾಗೂ ಗ್ರಾಮಸ್ಥರು ತಿಳಿಸಿದ್ರು. ಜಿಲ್ಲಾ ವರದಿ ಮೆಹಬೂಬ್ ಬಾಷಾ ಮನಗೂಳಿ, DMS news, Talikote, ನಿಮ್ಮದೇ ಧ್ವನಿ.
ಸರ, ಈ ರಸ್ತೆ ಎಲ್ಲಿಗೆ ಹೋಗೋದು?
ಇದು ಕಲ್ಕೇರಿಯಿಂದ ರಾಂಪುರ್.
ಕಲ್ಕೇರಿಯಿಂದ ರಾಂಪುರಕ್ಕೆ ಎಷ್ಟು ಮೀಟ್ರ್ ಆಗ್ಬೋದು ರೀ ಇದು?
500 ಮೀಟರ್ ಆಗುತ್ತೆ.
500 ಮೀಟ್ರ್. ಇದೇನು ಪಂಚಾಯತಿ ಖರ್ಚು ಏನು ಸರ್ಕಾರ ಖರ್ಚು?
ಇಚ್ಛೆಯಿಂದ ಮಾಡ್ತಾ ಇದೀವಿ. ಮತ್ತು ಇದು ನಮ್ಮ ಮುದ್ಕಣ್ಣ ಪೂಜಾರಿ ಅವರು ಬಾವಿ ತೆಗಿಸ್ತಾಕತ್ತಾರ. ಅವರು ಗರ್ಚ್ ಕೊಟ್ರ, ಅವರು ಇಟಾಚಿಲೇ ತುಂಬಿಸ್ಕೊಟ್ರ ನಮ್ಗೆ. ನಾವು ಒಂದು ಎರಡು ಟಿಪ್ಪರ್ ಹಚ್ಚಿದೀವಿ. ನಮ್ಮ ಮಳೆ ಆದಂಥ ಮಹಾಂತೇಶ ಇಟಾಚಿ ಕಳ್ಸ್ಯಾನ. ಮತ್ತು ದತ್ತು ಮಾವ, ಗೋಪಾಲ, ದನಿಯರೆಲ್ಲ ಇಲ್ಲಿ ಸಹಕಾರ ಮಾಡ್ಯಾರ ನಮ್ಗೆ ದಾರಿ ಮಾಡ್ಬೇಕಂದ್ರೆ. ಮತ್ತು ಇಲ್ಲಿ ಎಲ್ಲ ಮಾಮರು ಒಟ್ಟು ನಿಂತು ಕೆಲಸ ಮಾಡಕತ್ತಾರ. ಎಲ್ಲರ ಕೈಯಿಂದ ಮಾಡಕತ್ತೀವಿ, ಯಾರ್ದು ಏನಿಲ್ಲ ಸರ್.
ಒಟ್ಟಾರೆ ಸ್ವಂತ ನಿಮ್ಮ ಕೈಯಿಂದ ಖರ್ಚು ಮಾಡಿ ಎಲ್ಲರೂ ಕೂಡಿ ಕೆಲಸ ಮಾಡತ್ತೀರಿ.
ನಾಳೆ ತ್ರಾಸ ಐತಿ, ಈಗೇನಿಲ್ರಿ, ನಾಳೆ ಮಳೆಗಾಲದ ತ್ರಾಸ ಐತಿ, ಮಾಡಕತ್ತೀವಿ ಅಷ್ಟೇ.
ನಿಮ್ಮ ಹೆಸರು ಹೇಳ್ರಿ.
ಸೋಮನಾಥ್ ಇಸಾಂಪುರ್.
ಸರ, ಈ ರಸ್ತೆ ಕಲ್ಕೇರಿಯಿಂದ ರಾಂಪುರ್ಗೆ ಅಂತ ಹೇಳಿದ್ರು ಅವರು. ಇದು ಏನೋ ಸರ್ಕಾರದ್ದು ಅಲ್ಲ, ಒಂದು ಪಂಚಾಯತಿ ಖರ್ಚು ಅಲ್ಲ, ಏನೋ ಎಲ್ಲರೂ ಸಾರ್ವಜನಿಕರು ತಿರುಗಾಡ್ತಾರ ಅಂತ ಹೇಳಿ ಸ್ವಂತ ತಮ್ಮ ಖರ್ಚಿನಿಂದ ಯಾರೋ ಪೂಜಾರಿ ಅವರು ಬಾವಿ ತೆಗ್ಸಾಕತ್ತಾರ. ಆ ಖರ್ಚನ್ನು ತಂದು ನಾವು JCB ಹಚ್ಚಿ ಟಿಪ್ಪರ್ ಮುಖಾಂತರ ಈ ದಾರಿ ಮಾಡ್ಲಾಕತ್ತೀವಿ ಅಂತೇಳಿ ಮುದ್ಕಣ್ಣ ಇಸಾಂಪುರ್ ಅವ್ರು ತಿಳಿಸ್ಯಾರ. ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು?
ಅಭಿಪ್ರಾಯ ಅನ್ನೋಕೆ ಏನದ ರೀ, ನಮ್ಮೂರ ರಸ್ತೆ ಅಂತಂದ್ರೆ ಈ ಮರಗಮಾಯಿ ಗುಡಿಯಿಂದ ರಾಂಪುರ ರಸ್ತೆ ಕೂಡ್ ರಸ್ತೆ ಇದೆ ಅದು. ಇದು ರೈತರ ಗಾಡಿ ಹೋಗೋ ಸಂಬಂಧ ಮಾಡಿದ ರಸ್ತೆ ಇದು. ಸುಮಾರು ಸಲ ಇದು ಪಂಚಾಯತಿಯಿಂದ ಹಲವಾರು ಸಲ ಬಿಲ್ಲುಗಳು ಆಗಿದಾವೆ. ಅದ್ರ ಕೆಲಸ ಒಂದು ಬಟ್ಟಿ ಖರ್ಚು ಹಾಕಿಲ್ಲ, ಬಿಲ್ಲುಗಳು ಕೂಡ ಆಗಿದ್ವು. ಆ ನಿಟ್ಟಿನಾಗ ಅವರೆಲ್ಲ ನೋಡೋಕೆ ಈಗ ಭಗೀರಥ ಸಮಾಜದ ಬಂಧುಗಳು ಹಾಗೂ ನಮ್ಮ ಆತ್ಮೀಯರಾದಂಥ ಸಹೋದರ ಪೂಜಾರಿ ಅವರ ಒಂದು ಬಾವಿ ತೆಗೆಸುವ ಒಂದು ವಿಚಾರದಲ್ಲಿ ಏನಂದ್ರೆ ನಮ್ಮಲ್ಲಿ ಖರ್ಚಾದ ಒಂದು ರಸ್ತೆ ಮಾಡಿದ್ರೆ ನೋಡಂದಾಗ ಭಗೀರಥ ಸಮಾಜದ ಯುವಕರಾದಂಥ ಇವರೆಲ್ಲರೂ ಸೇರಿ ಗೋಪಾಲ್ ಆಗಿರ್ಬೋದು, ಮಾಂತೇಶ್ ಆಗಿರ್ಬೋದು ಅಥವಾ ಮುಡ್ಕಣ್ಣ ಆಗಿರ್ಬೋದು, ಈ ಥರ ಎಲ್ಲರೂ ಸೇರಿ ಇದೊಂದು ರಸ್ತೆ ಮಾಡಿಕೊಟ್ರೆ ನಮಗೂ ಒಂದು ಅನುಕೂಲ ಆಗ್ತದೆ, ನಮ್ಮೂರಿಗೊಂದು ಜನರಿಗೆ ಅನುಕೂಲ ಆಗಲಿ, ಇಲ್ಲಿ ರೈತಾಪಿ ವರ್ಗದ ಜನರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಸ್ವಂತ ಖರ್ಚಿನಲ್ಲಿ ಅವ್ರದ್ದು ಒಂದು ಇಟಾಚಿ ಸ್ವಂತ ಖರ್ಚಿನಲ್ಲಿ, ಆಮೇಲೆ ನಡೀತಕ್ಕಂಥ ಎರಡು ದೊಡ್ಡ ಟಿಪ್ಪರ್ಗಳು ಅವು ಸ್ವಂತ ಖರ್ಚಿನಲ್ಲಿ ಅವ್ರೇನದ ಸ್ವ ಇಚ್ಛೆಯಿಂದ ಈ ರಸ್ತೆಯನ್ನು ರೈತರ ಸಲುವಾಗಿ ಏನದ ಅವರು ಮಾಡ್ತಾ ಇದ್ದಾರೆ. ಅವ್ರಿಗೆ ನಿಜವಾಗ್ಲೂ ನಾವು ಕೃತಜ್ಞತೆಯನ್ನು ಸಲ್ಲಿಸಬೇಕಾಗ್ತದೆ. ಯಾಕಂತ ಕೇಳಿದ್ರೆ ರೈತಾಪಿ ವರ್ಗದ ಜನರು ಇದೇ ದಾರಿಯಿಂದನೇ ತಮ್ಮ ಹೊಲಗಳಿಗೆ ಹೋಗುವಂಥ ದಾರಿ ಇದು. ಆಮೇಲೆ ರಾಂಪುರಕ್ಕೆ ಹೋಗೋ ರಸ್ತೆ ಕೂಡ ಊರಲ್ಲಿ ಇದು ಬಂದರೆ ಅದು ಸಮೀಪ ಆಗ್ತದೆ. ಆ ದೃಷ್ಟಿಯಲ್ಲಿ ಮುಂದೆ ಕೂಡ ರಸ್ತೆ ಬೂದಾಳ ಆಗಿರ್ಬೋದು ಅಥವಾ ತುರ್ಕುಣಗೆರೆ ಆಗಿರ್ಬೋದು, ಇದು ಭಾಳ ಸಮೀಪ ಆಗಿರೋದ್ರಿಂದ ಸುಮಾರು 1 ಕಿಲೋಮೀಟರ್ ಅವ್ರು 500 ಮೀಟರ್ ಅಂತ ಹೇಳಿದ್ರು, ಅದಕ್ಕಿಂತ ಹೆಚ್ಚಿಗೆ 1 ಕಿಲೋಮೀಟರ್ ಆಗ್ತದೆ. ಅದು 1 ಕಿಲೋಮೀಟರ್ ಅನ್ನೋದ ರಸ್ತೆ ಅನ್ನೋದು ಅವ್ರ ಸ್ವ ಖರ್ಚಿನಲ್ಲಿ ಮಾಡ್ತಾ ಇದ್ದಾರೆ. ಅವ್ರಿಗೆ ಈ ಊರ ಪರವಾಗಿ ಮತ್ತು ಈ ರೈತಾಪಿ ಜನಗಳ ವರ್ಗದ ಪರವಾಗಿ ಅವರಿಗೆ ಕೃತಜ್ಞತೆಗಳನ್ನು ನಾನು ಪರವಾಗಿ ಸಲ್ಲಿಸ್ತೀನಿ ಅಂತೇಳಿ ಈ ಇದ್ರ ಮೂಲಕ ಅಂತ ಹೇಳ್ತೀನಿ. ನಾನು ಹನುಮಂತ ವಡ್ಡರ್ ಅಂತೇಳಿ.
ಹೆಸರು ಹೇಳಿ ಸರ್.
ಹನುಮಂತ ವಡ್ಡರ್ ಅಂತೇಳಿ, ಸಾಮಾಜಿಕ ಕಾರ್ಯಕರ್ತ.